ನಮಸ್ತೆ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನೆಗೆಟಿವಿಟಿ ಆತ್ಮಗಳು ಅಷ್ಟೊಂದು ಕ್ರೂರ ಮತ್ತು ಬುದ್ಧಿಯಲ್ಲಿ ವಿಕಾರತೆ ಉಂಟಾಗಲು ಕಾರಣ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಮನುಷ್ಯ ದೇಹ ಇದ್ದಂತಹ ಸಂದರ್ಭದಲ್ಲಿ ಆತ್ಮದ ಆಚರಣೆ ಎಂಬತಕ್ಕಂಥದ್ದೇನಿರುತ್ತೆ, ದೇಹ ಇದ್ದಾಗ ಮನುಷ್ಯನ ಆಚರಣೆ, ಆ ಆಚರಣೆಯಲ್ಲಿ ಮ್ಯಾಕ್ಸಿಮಮ್ ಹಾನಿಕಾರಕ ಕಾರ್ಯಗಳನ್ನ ಮಾಡಿರುವ ಕಾರಣ ಆಭಾಮಂಡಲ ಕಲುಷಿತವಾಗಿರುತ್ತೆ. ಯಾವಾಗ ಆ ಮನುಷ್ಯ ದೇಹದ ವಾಯುತತ್ವ ಕಲುಷಿತವಾಗಿರುತ್ತೆ ಅಂತ ಸಂದರ್ಭದಲ್ಲಿ ಬುದ್ಧಿ ವಿಕಾರತೆಯನ್ನ ಅವಶ್ಯವಾಗಿ ಹೊಂದಿರುತ್ತೆ. ಮನುಷ್ಯನಿಗೆ ಬಗ್ಗೆ ಹೇಳ್ತಾ ಇರೋದು. ಈಗ ಯಾವ ಆತ್ಮಗಳಿರ್ತಾವೆ ಅವು ದೇಹವನ್ನ ಹೊಂದಿದ್ದು ಈಗ ದೇಹವನ್ನ ಬಿಡುಗಡೆ ಮಾಡ್ಕೊಂಡಿರ್ತಾವೆ. ಅದಕ್ಕೆ ಆಯಸ್ಸು ಕಾರಣ ಇರ್ಬೋದು ಅಥವಾ ಆಪತ್ಕಾಲಗಳಂತಾಗಿರ್ಬೋದು, ಬೇರೆ ಯಾವುದೇ ಕಾರಣ ಇರ್ಬೋದು. ದೇಹ ಇರೋದಿಲ್ಲ ಆತ್ಮದ ರೀತಿಯಲ್ಲಿ. ಈ ಸಂದರ್ಭದಲ್ಲಿ ಬದುಕಿದ್ದಾಗ ಮನುಷ್ಯನ ಆಭಾಮಂಡಲ ವಾಯುಮಂಡಲ ಕಲುಷಿತವಾಗಿರುವ ಕಾರಣ ಆ ಕಲುಷಿತವಾಗಲು ಸಂಕಲ್ಪಗಳು ಮುಖ್ಯವಾಗಿ ಕಾರಣ ಆಗಿರ್ತವೆ. ಯಾವೊಬ್ಬ ಮನುಷ್ಯ ಹಾನಿಕಾರಕ ಕಾರ್ಯವನ್ನ ಆಲೋಚನೆ ಮಾಡ್ತಕ್ಕಂಥದ್ದು, ಕಾರ್ಯವನ್ನ ಮಾಡ್ತಕ್ಕಂಥದ್ದು ಈ ನಡೆನುಡಿಯನ್ನ ಹೊಂದಿರ್ತಾರೆ. ಅದು ತನಗಾಗಿರ್ಬೋದು, ಪರರಿಗಾಗಿರ್ಬೋದು, ಜೀವ ಸಂಕುಲಕ್ಕಾಗಿರ್ಬೋದು, ಪ್ರಕೃತಿಗಾಗಿರ್ಬೋದು, ಧಾರ್ಮಿಕ ಆಚರಣೆ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಆಗಿರಬಹುದು. ಯಾವಾಗ ಹಾನಿಕಾರಕ ಕಾರ್ಯಗಳನ್ನು ಮಾಡಿದಂತಹ ಸಂದರ್ಭದಲ್ಲಿ ಮನುಷ್ಯನ ಐದು ತತ್ವಗಳಲ್ಲಿ ವಾಯುತತ್ವ ವಿಶೇಷವಾಗಿ ಕಲುಷಿತವಾಗುತ್ತೆ. ಆ ವಾಯುತತ್ವದಲ್ಲಿ ವಿಚಾರಗಳ ಸಂಚಲನ ಮತ್ತು ವಿಚಾರಗಳ ಸಂಚಾರ ಎಂಬತಕ್ಕಂಥದ್ದು ಆಗ್ತಾರೆ. ಮನುಷ್ಯನನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಸಂಕಲ್ಪಗಳು ಮತ್ತು ವಿಷಯಗಳೇ ಆಗಿರ್ತವೆ. ಹೇಗಿದ್ದಾಗ ವಿಷಯಗಳು ಮನುಷ್ಯನನ್ನು ಬದುಕಿದ್ದಾಗಲೇ ಮತಿಭ್ರಷ್ಟರನ್ನಾಗಿ ಮಾಡ್ತಕ್ಕಂಥದ್ದು ಮತ್ತು ಕಲುಷಿತ ಕಾರ್ಯಗಳನ್ನ ಮಾಡಿಸ್ತಕ್ಕಂಥ ಕಲುಷಿತ ಕಾರ್ಯಗಳನ್ನ ಮಾಡ್ತಕ್ಕಂಥ ಸ್ಥಿತಿಗೆ ಒಳಪಡ್ತಾ. ಹೀಗಿದ್ದಂತಹ ಸಂದರ್ಭದಲ್ಲಿ ಸುಖ, ಸಂತೋಷ, ಶಾಂತಿ ಎಂಬತಕ್ಕಂಥದ್ದು ಶಾಂತ ಶಾಂತ ವಾತಾವರಣ, ಶುದ್ಧ ವಾಯುಮಂಡಲ ಮತ್ತು ಸಕಾರಾತ್ಮಕ ಲೋಕ ಮತ್ತು ಸಕಾರಾತ್ಮಕ ಶಕ್ತಿಗಳ ಸಂಪರ್ಕದಿಂದ ಸಾಧ್ಯವಾಗುತ್ತೆ. ಈಗ ಮನುಷ್ಯನೇ ದೂಷಿತ ಆಚರಣೆ ಮಾಡುವ ಕಾರಣದಿಂದ, ದೂಷಿತ ಸಂಕಲ್ಪಗಳು, ದೂಷಿತ ಆಲೋಚನೆ, ದೂಷಿತ ಕಾರ್ಯವನ್ನ ಮಾಡುವ ಕಾರಣದಿಂದ ಆ ಶಾಂತಿ, ಸಕಾರಾತ್ಮಕತೆ, ಸಕಾರಾತ್ಮಕ ಶಕ್ತಿಗಳ ಸಂಪರ್ಕ, ಸಕಾರಾತ್ಮಕ ಲೋಕ ದೂರ ಆಗ್ತಾ ಹೋಗುತ್ತೆ. ಯಾವಾಗ ಸಕಾರಾತ್ಮಕತೆ ದೂರ ಆಗುತ್ತೆ ಅಂತ ಸಂದರ್ಭದಲ್ಲಿ ಆ ಮನುಷ್ಯನ ಸುತ್ತಮುತ್ತಲ ವಾಯಮ ವಾಯುಮಂಡಲ ಕಲುಷಿತವಾಗಿರುವ ಕಾರಣ ಕಲುಷಿತ ಆತ್ಮಗಳ ಅಥವಾ ಕಲುಷಿತ ಸಂಕಲ್ಪಗಳ ಆಕರ್ಷಣೆ ಮನುಷ್ಯ ಬದುಕಿದ್ದಾಗಲೇ ಆಗತ್ತೆ.
ಯಾವಾಗ ಮನುಷ್ಯ ಬದುಕಿದ್ದಾಗಲೇ ಅಂತ ಆಕರ್ಷಣೆ ಆಗುತ್ತೆ. ಸಹಜವಾಗಿ ಮನುಷ್ಯ ತಪ್ಪುಗಳನ್ನ ಮಾಡಿಕೊಂಡು ಶಾಂತಿಯುತವಾಗಿರೋದಿಲ್ಲ. ಕ್ರೋಧದಿಂದ, ಮತಿಭ್ರಷ್ಟತೆಯಿಂದ ಕುಕರ್ಮಗಳನ್ನ ಮಾಡ್ತಾ, ಪಾಪಕರ್ಮಗಳನ್ನ ಮಾಡ್ತಾ ಯಾವುದೋ ಕಾರಣಕ್ಕೆ ಅಕಾಲ ಮೃತ್ಯುವಿಗೆ ಒಳಗಾದರೆ, ಅಥವಾ ಯಾವುದೋ ಒಂದು ಕಾರಣವಶಾತ್ ರೋಗ ರುಜಿನಗಳಿಗೆ ತುತ್ತಾಗ್ತಾರೆ, ಇನ್ಯಾವುದೋ ಒಂದು ಕಾರಣದಿಂದ ದೇಹವನ್ನು ಬಿಟ್ಟಂತಹ ಸಂದರ್ಭದಲ್ಲಿ ಸಕಾರಾತ್ಮಕ ಲೋಕದ ಸಂಪರ್ಕ ಸಿಗೋದಿಲ್ಲ, ಸಕಾರಾತ್ಮಕ ಆತ್ಮಗಳ ಆಶೀರ್ವಾದ ಸಿಗೋದಿಲ್ಲ, ದೈವಬಲ ಗುರುಬಲ ಸಿಗೋದಿಲ್ಲ, ಮನೆ ದೈವ ಕುಲದೈವ ಪಿತೃಗಳ ಸಹಕಾರ ಆಶೀರ್ವಾದ ಸಂಪರ್ಕ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಆತ್ಮಗಳು ಭಯಗೊಳ್ತಾವೆ, ಅತಂತ್ರದ ಸ್ಥಿತಿಗೆ ಹೋಗ್ತಕ್ಕಂಥದ್ದಾಗತ್ತೆ. ಆ ಕಾರಣದಿಂದ ವಿವೇಕ ಶೂನ್ಯತೆ ಉಂಟಾಗುತ್ತೆ. ಮನುಷ್ಯ ಇದ್ದಾಗ್ಲೇನೆ ವಿವೇಕದಿಂದ ಆಲೋಚನೆಯನ್ನ ಮಾಡಲ್ಲ, ತನ್ನ ಬಗ್ಗೆನೂ ಕೂಡ ಪರರ ಬಗ್ಗೆನೂ ಕೂಡ. ಇನ್ನು ಸತ್ತಂತಹ ಸಂದರ್ಭದಲ್ಲಿ, ದೇಹ ಇಲ್ಲದಂತಹ ಸಂದರ್ಭದಲ್ಲಿ ಆ ಆತ್ಮಗಳಿಗೆ ಆ ಕತ್ತಲೆಯ ಲೋಕ ಒಂದು ರೀತಿಯಾಗಿ ಭಯಾನಕ. ವಿವೇಕದಿಂದ ಆಲೋಚನೆ ಮಾಡ್ತಕ್ಕಂಥ ಸಂದರ್ಭ ಬರೋದಿಲ್ಲ. ಈಗ ಯಾವುದು ಹಸಿದಂಥ ಹುಲಿ ಇರುತ್ತೆ, ಹಸಿದಂಥ ಸಿಂಹ ಇರುತ್ತೆ, ಅದಕ್ಕೆ ಆಹಾರ ಸಿಕ್ಕದೆ ಸಾಕು, ಆ ಪ್ರಾಣಿ ಸಾಯುತ್ತೋ ಜಿಂಕೆ ಸಾಯುತ್ತೋ ಬಿಡುತ್ತೋ, ಅದು ನೋ ಮ್ಯಾಟರ್ ಎಟ್ ಆಲ್, ಯಾವುದೇ ವಿಷಯ ಅಂತ ಬರೋದಿಲ್ಲ. ಬದಲಿಗೆ ಆಹಾರ ಬೇಕು, ದಾಳಿ ಮಾಡಬೇಕು, ಆಹಾರವನ್ನ ತಿನ್ನಬೇಕು, ಅದು ಬದುಕಬೇಕು, ಇಷ್ಟು ಮಾತ್ರ ಉದ್ದೇಶ. ಅಂದ್ರೆ ಅಲ್ಲಿ ಮತಿ ಎಂಬತಕ್ಕಂಥದ್ದು ಇರುತ್ತೆ. ನೀವು ಹೇಳ್ಬೋದು ಪ್ರಾಣಿಗಳಂದ್ಮೇಲೆ ಅದು ಸಹಜ ಗುಣ ಅಲ್ವಾ, ಪ್ರಾಣಿಗಳನ್ನ ಮಾಂಸ ಪ್ರಾಣಿ ಮಾಂಸ ತಿಂತಕ್ಕಂಥದ್ದು, ಅದೇನ್ ಬದುಕಿರೋ ಅಂತ ಪ್ರಾಣಿನೇ ಆ ಜೀವಕ್ಕೆ ಹಾನಿ ಮಾಡಿ ತಿನ್ಬೇಕಂತೇನಿಲ್ಲ ಅಲ್ವಾ? ಹ ಯಾವುದೋ ಕಾಡಲ್ಲಿ ಬೇಕಾದಷ್ಟು ಆಗಾಗ್ಗೆ ಸತ್ತೋಗ್ತಕ್ಕಂಥವು ಇರ್ತಾವ, ಅವತ್ತು ಸತ್ತೋಗಿರ್ತಕ್ಕಂಥ ಪ್ರಾಣಿನೂ ತಿನ್ಬೋದಲ್ಲ ಅಲ್ವಾ? ಬುದ್ಧಿಯನ್ನು ಕರೆಕ್ಟಾಗಿ ಇಟ್ಕೊಂಡ್ರೆ ಜೀವ. ಮನುಷ್ಯ ವಿವೇಕ ಶೂನ್ಯನಾಗಿ ನಡ್ಕೊಂಡ್ರು ಕೂಡ ಪ್ರಾಣಿಗಳಂತೆ, ಪ್ರಾಣಿಗಳು ಕೂಡ ವಿವೇಕದಿಂದ ನಡಿಬೋದಲ್ವ? ನಡೆಯೋದಿಲ್ಲ ಹಸಿದಂಥ ಸಂದರ್ಭದಲ್ಲಿ, ಹಸಿವಾಗಿರ್ತಕ್ಕಂಥ ಸಂದರ್ಭದಲ್ಲಿ. ಅನ್ಯ ಜೀವಿತ ಪ್ರಾಣಿಗಳ ಮೇಲೆ ಹೇಗೆ ದಾಳಿಯನ್ನ ಮಾಡ್ತಾವೆ, ಅದೇ ರೀತಿಯಾಗಿ ಕತ್ತಲೆ ಲೋಕದಲ್ಲಿ ಭಯಗೊಂಡಂತಹ ಆತ್ಮಗಳು ಕ್ರೋಧವನ್ನು ವಿಪರೀತವಾಗಿ ಬೆಳೆಸ್ಕೋತಾವೆ. ಸಿಟ್ಟಿರುತ್ತೆ, ಯಾರು ಸಹಜವಾಗಿ ಜೊತೆಗಿರೋದಿಲ್ಲ, ಸಹಕಾರ ಇರೋದಿಲ್ಲ, ಭಯ, ಇನ್ ಇನ್ನಿತ್ಯಾದಿ ಆತ್ಮಗಳ ಹಾವಳಿಗೆ ಸಿಲುಕಿದ್ರೆ, ಹಿಡ್ ಅವುಗಳು ಹಿಡಿದಿಟ್ಕೊಂಡಿದ್ರೆ ತಪ್ಪಿಸ್ಕೊಳ್ಳಿಕ್ಕೆ ಒದ್ದಾಡ್ತಾ ಇರ್ತಾವೆ, ಕಿರ್ಚ್ಕೊಂಡು ತಿರುಗ್ತಾವೆ, ಸಿಕ್ ಸಿಕ್ದವ್ರನ್ನ ಪರಿಚ್ತಾವೆ, ಹೊಡಿತಾವೆ, ಹಾನಿಗುಂಟು ಮಾಡ್ತಾವೆ, ವಿವೇಕ ಶೂನ್ಯತೆ ಉಂಟಾಗ್ಬಿಡುತ್ತೆ ಆ ಸಂದರ್ಭದಲ್ಲಿ. ಈ ಮನುಷ್ಯನ ದೇಹಕ್ಕೆ ಸಂದ ಸೇರಿರ್ತಕ್ಕಂಥ ಆತ್ಮಗಳೇನ್ ಮಾಡ್ತಾವೆ? ಅವು ಯಾವುದಾದ್ರೂ ಒಬ್ಬ ತಾಂತ್ರಿಕನ ವಶ ಆಗಿರ್ತಾ, ಇಲ್ಲ ಯಾವುದೋ ಒಂದು ಕಾರಣವಶ ಸೇರ್ಕೊಂಡು ಹೇಗಾದ್ರೂ ಕೂಡ ಆ ದೇಹವನ್ನು ಬಳಸ್ಕೋಬೇಕಿಲ್ಲ, ಆ ದೇಹದಲ್ಲಿನ ಜೀವಾತ್ಮವನ್ನು ಬಳಸ್ಕೋಬೇಕು. ಈ ಒಂದು ಬುದ್ಧಿಯಲ್ಲಿ ವಿಕಾರತೆಯನ್ನು ಉಂಟು ಮಾಡಿಕೊಂಡು ಸದಾ ಕ್ರೋಧ ಸ್ವಭಾವ ಆಗಿರ್ಬೋದು, ಹಾನಿಕಾರಕ ಸ್ವಭಾವ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಅಡಚಣೆ ಇಲ್ಲದೆ ನಿರ್ವಹಿಸ್ತಾ ಹೋಗ್ತಾ, ಕಾರ್ಯವನ್ನು ಮಾಡ್ತಾ ಹೋಗ್ತಾ. ಇದಕ್ಕೆ ಕಾರಣ ಪರಿಣಾಮದ ಬಗ್ಗೆ ಚಿಂತೆ ಇರೋದೇ ಇಲ್ಲ.
ಕುಕರ್ಮಗಳು ಎಂಬತಕ್ಕಂಥ ರಚನೆ ಆದರೆ ನನಗೆ ಬಾಧೆ ಆಗತ್ತೆ ಎಂಬತಕ್ಕಂಥ ವಿವೇಕ ಶೂನ್ಯತೆಯನ್ನು ಮನುಷ್ಯ ಬದುಕಿದ್ದಾಗಲೇ ಕಳ್ಕೊಂಡಿರ್ತಾರೆ. ಇನ್ನು ಆತ್ಮದ ಸ್ಥಿತಿಯಲ್ಲಿದ್ದಂತಹ ಪಕ್ಷದಲ್ಲಿ ಆ ವಿವೇಕತೆಯನ್ನ ಆಲೋಚಿಸ್ತಕ್ಕಂಥವ್ರು ತುಂಬ ಕಡಿಮೆ ಆತ್ಮಗಳು. ಯಾರಿಗೆ ಪಿತೃಗಳ ಸಂಪರ್ಕ ಇರುತ್ತೆ, ಯಾರಿಗೆ ಮನೆ ದೈವ ಕುಲ ದೈವದ ಬಗ್ಗೆ ಸಂಪರ್ಕ ಇರುತ್ತೆ, ಆ ಸಮಯಕ್ಕೆ ಸಹಾಯ ಮಾಡೋದಿಲ್ಲ, ಆದರೆ ಕೊನೆಗೆ ಸಹಾಯವನ್ನು ಮಾಡ್ತಾರೆ. ಸಕಾರಾತ್ಮಕ ಶಕ್ತಿಗಳ ಕೊನೆಯ ಸಹಕಾರ ಸಿಗುತ್ತೆ. ಆ ಥರದವ್ರು ಇದನ್ನು ಮಾಡ್ತಾರೆ. ಏನಾದ್ರು ತಪ್ಪು ಮಾಡಿದ್ರೆ ಅದನ್ನು ಶಿಕ್ಷೆ ಅನುಭವಿಸ್ಕೊಂಡು ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಆಶ್ರಯ ಪಡ್ಕೊಂಡು ಯಾರು ಕಷ್ಟ ಕಾರ್ಪಣ್ಯದಲ್ಲಿ ಇರ್ತಕ್ಕಂಥವರಿಗೆ ಸಹಾಯ ಮಾಡಿ ಪುಣ್ಯ ಸಂಪಾದನೆಯನ್ನು ಮಾಡಿಕೊಂಡು ಆಗ ಮನೆ ದೈವದ ಕುಲದೈವದ ಪಿತೃಗಳ ಸಹಕಾರ ಸಕಾರಾತ್ಮಕ ಶಕ್ತಿಗಳ ಸಹಕಾರವನ್ನು ಪಡ್ಕೊಂಡು ಏಳಿಗೆ ಮಾಡ್ಕೊಂಡು ಹೋಗ್ತಾರೆ. ಇನ್ಯಾರಿಗೆ ವಿವೇಕ ಶೂನ್ಯತೆ ಆಗಿರುತ್ತೆ ಆ ಸಂದರ್ಭದಲ್ಲಿ ದೇವರ ಆಶೀರ್ವಾದಕ್ಕೆ ಹೋಗೋದಿಲ್ಲ, ದೇವರ ಬಲಕ್ಕೆ ಹೋಗೋದಿಲ್ಲ, ದೇವಸ್ಥಾನಗಳಲ್ಲಿ ಆಶ್ರಯ ಪಡೆಯೋದಿಲ್ಲ, ಸಕಾರಾತ್ಮಕ ಶಕ್ತಿಗಳಲ್ಲಿ ಆಶ್ರಯ ಪಡೆಯೋದಿಲ್ಲ. ಬದಲಿಗೆ ಬೇರೆ ಯಾವ್ದಾದ್ರು ನೆಗೆಟಿವಿಟಿ ಆತ್ಮದ ಕೈಗೆ ಸಿಕ್ಕಿದ್ರೆ ಆಗ ಹಾನಿಗೊಳಗಾಗ್ತಾರೆ. ತಾಂತ್ರಿಕನ ಕೈಗೆ ಸಿಕ್ಕಿದ್ರೆ ಬಿಡುಗಡೆ ಸಾಧ್ಯ ಆಗೋದಿಲ್ಲ. ಅಥವಾ ಅವುಗಳು ಒಂಟಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕ್ರೋಧ ಸಿಕ್ ಸಿಕ್ಕಂಥ ಜನಗಳ ಮೇಲೆ ದಾಳಿಯನ್ನು ಮಾಡ್ತಕ್ಕಂಥದ್ದು ವಿವೇಕ ಶೂನ್ಯತೆ ಆಗಿರುತ್ತೆ. ನನಗೇನು ಮಾಡ್ಕೋಬೇಕು ಅನ್ನೋ ಆಲೋಚನೆ ಕೂಡ ಇರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಅವುಗಳಿಗೆ ಅವು ಹಾನಿಯನ್ನು ಉಂಟು ಮಾಡ್ಕೋತಾ ಇತರರಿಗೂ ಕೂಡ ಹಾನಿಯನ್ನು ಉಂಟು ಮಾಡ್ಕೊಡ್ತಕ್ಕಂಥ ಸಂದರ್ಭಕ್ಕೆ ಕಾರಣ ಆಗಿರುತ್ತೆ. ಈಗ ಮನುಷ್ಯ ದೇಹದಲ್ಲಿದ್ದಂಥ ಸಂದರ್ಭದಲ್ಲಿ ಆ ರೀತಿಯಾದಂಥ ಕ್ರೂ ಕ್ರೂರತೆ ಮತ್ತು ವಿವೇಕ ಶೂನ್ಯತೆ ಉಂಟಾಗಲು ಕಾರಣ ಪರಿಣಾಮಗಳ ಬಗ್ಗೆ ಆಲೋಚನೆ ಮಾಡೋದಿಲ್ಲ. ನಾನು ಸುಕರ್ಮಗಳನ್ನು ರಚನೆ ಮಾಡ್ಕೋಬೇಕು, ಕುಕರ್ಮಗಳನ್ನು ಮಾಡ್ಕೋಬಾರ್ದು, ನನಗೆ ನಾನು ಒಳಿತು ಮಾಡ್ಕೋಬೇಕು, ಈ ಸ್ಥಿತಿಗೆ ಇರೋದಿಲ್ಲ. ಏಕೆಂದ್ರೆ ಆ ರೀತಿಯಾದಂಥ ಇನ್ನೊಂದು ದೇಹದಲ್ಲಿದ್ದಂತಹ ಪಕ್ಷದಲ್ಲೂ ಕೂಡ ಅಸಹಾಯಕ ಸ್ಥಿತಿ, ತನಗೆ ಆದಂಥ ನಿರ್ದಿಷ್ಟವಾದಂಥ ಈ ಮನುಷ್ಯ ಜನ್ಮ ಸಿಗ್ತಕ್ಕಂಥ ಅವಕಾಶಗಳು ಇರೋದಿಲ್ಲ, ಸಕಾರಾತ್ಮಕ ಲೋಕಗಳಿಗೆ ಹೋಗ್ತಕ್ಕಂಥ ಅವಕಾಶಗಳು ಇರೋದಿಲ್ಲ. ದೈವದಲ್ಲಿ ಶರಣಾಗೋಣ ಅಂದ್ರೆ ಅಲ್ಲೂ ಕೂಡ ಕರ್ಮಗಳು ಚೆನ್ನಾಗಿರೋದಿಲ್ಲ. ಅದರಿಂದಾಗಿ ದೇವರಲ್ಲೂ ಕೂಡ ಶರಣಾಗತಿ ಆಗ್ಲಿಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ವಿವೇಕ ಒಡೆಯ ಹೊಳೆಯೋದೇ ಇಲ್ಲ ವಿಚಾರಗಳು. ಯಾರಿಗೆ ಅಂತ ವಿಚಾರಗಳು ಹೊಳಿತಾವೆ ಅಂತ ಸಂದರ್ಭದಲ್ಲಿ ಅವ್ರು ಹೋಗಿ ದೇವ್ರ ದೇವಸ್ಥಾನದಲ್ಲಿ ಶರಣಾಗ್ಬಿಡ್ತಾರೆ, ಮುಂದಕ್ಕೆ ತಪ್ಪು ಮಾಡೋದಿಲ್ಲ. ಜನಗಳಿಗೆ ಸಹಕಾರವನ್ನ ಕೊಡ್ತಾರೆ, ಸಹಾಯವನ್ನ ಮಾಡ್ತಾರೆ, ಒಳಿತ ಕಾರ್ಯವನ್ನ ಮಾಡ್ಕೊಂಡು ಪುಣ್ಯ ಸಂಪಾದನೆಯನ್ನು ಮಾಡ್ಕೊಂಡು ಮುಂದ್ ಮುಂದಕ್ಕೆ ಒಳ್ಳೇದಾಗೋಗ್ತಾರೆ. ಯಾರು ಈ ಕಾರ್ಯ ಮಾಡೋದಿಲ್ಲ ಅಂಥವ್ರು ಮನುಷ್ಯ ದೇಹದಲ್ಲಿ ಇದ್ಕೊಂಡು ವಿವೇಕ ಶೂನ್ಯದಿಂದ ಕೂಡ ಕಾರ್ಯವನ್ನು ಮಾಡ್ತಾವೆ, ಹೊರಗಡೆ ಇದ್ದು ಕೂಡ ದಾಳಿಯನ್ನು ಮಾಡ್ತಾವೆ. ಇದಕ್ಕೆ ಕಾರಣ ದೇಹ ಇದ್ದಂತಹ ಸಂದರ್ಭದಲ್ಲಿ ಮನುಷ್ಯ ಮಾಡ್ತಕ್ಕಂಥ ಕಲುಷಿತ ಕರ್ಮಗಳು. ನಾನು ಪರರಿಗೆ ಮಾತ್ರ ಹಾನಿಯನ್ನು ಉಂಟು ಮಾಡ್ತಾ ಇದ್ದೇನೆ ಅಂತ ಮನುಷ್ಯನಿಗೆ ಆಲೋಚನೆ ಇರುತ್ತೆ. ಕರ್ಮಗಳು ಎಂಬತಕ್ಕಂಥದ್ದು ಇಲ್ಲಿವರೆಗೂ ಯಾರನ್ನೂ ಕೂಡ ಬಿಟ್ಟಿಲ್ಲ, ದೇವತೆಗಳನ್ನಾಗಿರ್ಬೋದು, ದೈವಶಕ್ತಿಯನ್ನು ಕೂಡ ಬಿಟ್ಟಿಲ್ಲ ಕರ್ಮಫಲಗಳು. ಹಾಗಿದ ಮೇಲೆ ಮನುಷ್ಯ ಮಾಡ್ತಕ್ಕಂಥ ಪ್ರತಿಯೊಂದು ಆಲೋಚನೆ ಕರ್ಮಗಳೆಲ್ಲವೂ ಕೂಡ ಆ ಮನುಷ್ಯನ ಕಾರಣ ಶರೀರದಲ್ಲಿ, ವಿಶೇಷವಾಗಿ ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರದಲ್ಲಿ ರೆಕಾರ್ಡ್ ಆಗಿರುತ್ತೆ, ಯಾವುದು ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ.
ಹೀಗಿದ್ದಂತಹ ಸಂದರ್ಭದಲ್ಲಿ ಮೊದಲು ಯಾವುದು ಸುಕರ್ಮ ಮಾಡಿದರೆ, ಕುಕರ್ಮ ಮಾಡಿದರೆ ಅದರ ಫಲವನ್ನು ಅನುಭವಿಸ್ತಕ್ಕಂಥದ್ದು ಸ್ವಯಂ ಜೀವ. ಒಳಿತ್ ಮಾಡಿದ್ರು ಅದೇ ಅನುಭವಿಸುತ್ತೆ, ಕೆಟ್ಟದ್ ಮಾಡಿದ್ರು ಅದೇ ಅನುಭವಿಸುತ್ತೆ. ಹಾಗಾಗಿ ನಾನು ಬೇರೆಯವ್ರಿಗೆ ಮಾತ್ರ ಒಳ್ಳೇದು ಮಾಡ್ತಾ ಇದ್ದೀನಿ, ಬೇರೆಯವ್ರಿಗೆ ಮಾತ್ರ ಕೆಟ್ಟದ್ ಮಾಡ್ತಾ ಇದ್ದೀನಿ, ನನಗೆ ಮಾತ್ರ ನಾನು ಒಳ್ಳೇದು ಮಾಡ್ಕೋತಾ ಇದ್ದೀನಿ. ಈ ವಿವೇಕ ಶೂನ್ಯತೆಯಲ್ಲಿ ಮನುಷ್ಯ ಬದುಕಿದ್ದಾಗ ಏನಾಗುತ್ತೆ? ಮನುಷ್ಯನ ಆಯಸ್ಸು ಕ್ಷೀಣಿಸ್ತಕ್ಕಂಥದ್ದಾಗತ್ತೆ. ಏಕೆಂದರೆ ಸ್ವಯಂಗೆ ಹಾನಿ ಮಾಡ್ಕೊಳ್ಳೋದು ಮೊದಲನೆಯದಾಗಿ. ಈ ಜಗತ್ತಿನ ನಿಯಮನೇ ಹಾಗೆ. ಪರರಿಗೆ ಹಾನಿಯನ್ನ ನಾನು ಮಾಡ್ತೇನೆ ಅನ್ನುವ ನಿಟ್ಟಿನಲ್ಲಿ ಆಲೋಚನೆಗಳು ಕೂಡ ಕರ್ಮಫಲವನ್ನು ನಿರ್ಮಾಣ ಮಾಡ್ತಾವೆ, ಹಾಗೆ ಕಾರ್ಯಗಳು ಕೂಡ ಕರ್ಮಫಲಗಳನ್ನು ನಿರ್ಮಾಣ ಮಾಡ್ತಾವೆ. ಇನ್ನೊಬ್ಬರಿಗೆ ಚಿತಾವಣೆಯನ್ನ ಮಾಡ್ತಕ್ಕಂಥದ್ದು, ಚಾಡಿಯನ್ನ ಹೇಳ್ತಕ್ಕಂಥದ್ದು, ದ್ವೇಷ, ರಾಗ, ಭಾವ ಇತ್ಯಾದಿಗಳನ್ನು ಉಂಟು ಮಾಡ್ತಕ್ಕಂಥದ್ದು ಕೂಡ ಪಾಪಕರ್ಮಗಳಿಗೆ ಒಳಪಡುತ್ತೆ. ಹೀಗೆ ದೇಹ ಅಶುದ್ಧ ಸ್ಥಿತಿಗೆ ಬದುಕಿದ್ದಾಗಲೇ ಹೋಗುತ್ತೆ. ತನ್ನ ಆಭಾಮಂಡಲ ಏನಿರುತ್ತೆ ಆ ಆಭಾಮಂಡಲವನ್ನು ಕಲುಷಿತ ಮಾಡ್ಕೊಳ್ಳುತ್ತೆ ಮೊದಲನೇದಾಗಿ. ಯಾವಾಗ ಕಲುಷಿತ ಆಭಾಮಂಡಲ ಆಗುತ್ತೆ ಅಂತಹ ಸಂದರ್ಭದಲ್ಲಿ ಕಲುಷಿತ ಬುದ್ಧಿ ನಡೆನುಡಿ ಇರ್ತಕ್ಕಂತಹ ಜನ, ಕೆಟ್ಟ ಆಚರಣೆಗಳನ್ನು ಮಾಡ್ತಕ್ಕಂತಹ ಜನ, ಸಂಪರ್ಕ, ಆಚಾರ ವಿಚಾರ ಮತ್ತು ಕೆಟ್ಟ ಕೆಟ್ಟ ಆತ್ಮದ ಹಾವಳಿ, ಕೆಟ್ಟ ಕೆಟ್ಟ ಜಾಗಕ್ಕೆ ಸಂಪರ್ಕ, ಕೆಟ್ಟ ಕೆಟ್ಟ ಕಾರ್ಯಗಳಲ್ಲಿ ಆಸಕ್ತಿ, ಹಲವು ರೀತಿಯಾದಂತಹ ದೂಷಿತ ಸ್ಥಿತಿಗೆ, ಜೀವಾತ್ಮ ದೂಷಿತ ಸ್ಥಿತಿಗೆ ಹೋಗ್ತಕ್ಕಂಥ ಕಾರ್ಯಾವಳಿಗಳಲ್ಲಿ ಆಸಕ್ತಿ, ನಂತರದಲ್ಲಿ ಮುಳುಗಡೆ. ಈ ರೀತಿಯಾಗಿ ಮನುಷ್ಯ ಆ ಕಾರ್ಯವನ್ನು ಮಾಡ್ಕೊಳ್ಳೋದ್ರಿಂದ ಆತ್ಮಗಳು ಸಹಜವಾಗಿ ಬದುಕಿದ್ದಾಗಲೇ ಆ ಸ್ಥಿತಿಯಲ್ಲಿ ಇರ್ತವೆ. ವಿವೇಕ ಶೂನ್ಯತೆಯಲ್ಲಿ ಇದ್ದೇ ತಪ್ಪು ಮಾಡೋಕ್ಕಾಗೋದು ಯಾರದು. ವಿವೇಕದಿಂದ ಇರ್ತಕ್ಕಂಥವ್ರು ಆಲೋಚನೆಯನ್ನು ಮಾಡ್ತಾರೆ, ಶಾಂತಿಯಿಂದ ನಡೀತಾರೆ. ಯಾರಲ್ಲಿ ವಿವೇಕ ಶೂನ್ಯತೆ ಎಂಬತಕ್ಕಂಥದ್ದಿರುತ್ತೆ, ಅದಕ್ಕೆ ದರ್ಪ ಆಗಿರ್ಬೋದು, ಅಹಂಕಾರ ಆಗಿರ್ಬೋದು, ನಾನು ಎಂಬತಕ್ಕಂಥ ಅಹಂಭಾವ, ಅಭಾವ ಇರ್ತಕ್ಕಂಥದ್ದಿರ್ಬೋದು. ಜಗತ್ತಿನಲ್ಲಿ ಭಗವಂತ ಒಬ್ರಿಗಿಂತ ಒಬ್ಬರನ್ನ ಮಿಗಿಲಾಗಿ ರಚನೆ ಮಾಡಿರ್ತಾನೆ. ಹಾಗಾಗಿ ನಾನು ಎಂಬತಕ್ಕಂಥದ್ದು ತಪ್ಪಾಗುತ್ತೆ. ಇಲ್ಲಿ ನಾವು ಅಂದ್ರೆ ಒಂದು ಉಂಡೆ, ಪ್ರಕಾಶಮಾನ ಉಂಡೆಯಿಂದ ಬಂದಿರತಕ್ಕಂಥವ್ರು ಯಾರು ಯಾರಿಗೂ ಕಡಿಮೆ ಇಲ್ಲ, ಎಲ್ಲರಿಗೂ ಅವ್ರದೇ ಆದಂಥ ಶಕ್ತಿ ಸಾಮರ್ಥ್ಯ ಎಂಬತಕ್ಕಂಥದ್ದಿರುತ್ತೆ. ಆದ್ರೂ ಕೂಡ ಮನುಷ್ಯ ತಿಳುವಳಿಕೆಯಲ್ಲಿ ಕಡಿಮೆ. ಅಹಂಭಾವ, ಅಹಂಕಾರದಿಂದ ನಾನು ನಾನು ಮಾತ್ರ ಶ್ರೇಷ್ಠ ಎಂಬತಕ್ಕಂಥದ್ದಿರ್ಬೋದು, ಅಥವಾ ನಾನೇ ಎಂಬತಕ್ಕಂಥ ಭಾವ ಇರ್ಬೋದು. ಲೋಕದಲ್ಲಿ ಎಷ್ಟು ಕೋಟಿ ಜೀವರಾಶಿಗಳಿದ್ದಾವೆ, ಎಲ್ಲರನ್ನು ಸಾಕಿ ಸಲತಕ್ಕಂಥವನು ಭಗವಂತ. ಅದರಿಂದಾಗಿ ನಾನು ಎಂಬತಕ್ಕಂಥದ್ದಕ್ಕೆ ಅರ್ಥ ಇಲ್ಲ, ಇದು ಅರ್ಥರಹಿತ. ಮನುಷ್ಯ ಬದುಕಿದ್ದಾಗ ಈ ಒಂದು ಅಂಶವನ್ನ ಮರೆತು, ನಾವು ಎಂಬತಕ್ಕಂಥ ಅಂಶವನ್ನ ಮರೆತು, ನಾನೇ, ನನ್ನಿಂದಾನೆ ನನ್ನಿಂದಾನೇ ಎಲ್ಲ ಎಂಬತಕ್ಕಂಥ ಭಾವದಲ್ಲಿದ್ದಾಗ ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬತಕ್ಕಂತಹ ಅರಿಷಡ್ವರ್ಗಗಳಿಗೆ ದಾಸನಾಗಿ ಕುಕೃತ್ಯಗಳನ್ನ ಮಾಡಿ ಹಾನಿಕಾರಕ ಸ್ಥಿತಿಗೆ ಹೋಗಿದ್ದಾಗ ಆಗೇನಾಗುತ್ತೆ, ದೇಹ ಕಳ್ಕೊಂಡಂಥ ಸಂದರ್ಭದಲ್ಲಿ ಏನನ್ನ ಯಾವುದು ಪಡ್ಕೊಂಡಿರುತ್ತೆ ಅದನ್ನೇ ಪಡೆಯುತ್ತೆ. ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ. ಭಗವಂತ ನೀಡ್ತಕ್ಕಂಥ ನಿಯಮ, ಪ್ರಕೃತಿ ನೀಡ್ತಕ್ಕಂಥ ನಿಯಮ.
ಹಾಗಾಗಿ ಯಾವ ಆ ಥರ ದೂಷಿತ ಸ್ಥಿತಿಗೆ ಇರ್ತವೆ, ಮುಂಚಿತವಾಗಿ ಇಂಥ ಸಮಯ ಸಂದರ್ಭಗಳನ್ನು ನಡ್ಕೊಂಡು ಆ ಥರ ಏನು ಹೇಳ್ತಾರೆ ಅದಕ್ಕೆ ಹಾನಿಕಾರಕ ಸ್ಥಿತಿಯನ್ನು ಪಡ್ಕೊಂಡು ಹೋಗಿರ್ತಾರೆ. ಆಗಿದ್ದಂಥ ಸಂದರ್ಭದಲ್ಲಿ ಕ್ರೋಧ ಎಂಬತಕ್ಕಂಥ ಸಹಜವಾಗಿರುತ್ತೆ. ಯಾಕೆಂದರೆ ಸಕಾರಾತ್ಮಕತೆ ಇಲ್ಲದೆ ಇದ್ದಾಗ ಅಂತ ಅದು ಸ್ವಾಭಾವಿಕವಾಗಿ ಬರುತ್ತೆ. ವಿವೇಕ ಶೂನ್ಯತೆ ಎಂಬತಕ್ಕಂಥದ್ದು ಬರುತ್ತೆ. ಈ ರೀತಿಯಾಗಿ ಆತ್ಮದ ಸ್ಥಿತಿಗತಿಗಳನ್ನು ಯಾವುದೇ ಮಟ್ಟದ ಆತ್ಮಗಳಾಗಿರ್ಬೋದು, ಎಲ್ಲೇ ಯಾವ ರೀತಿಯಾಗಿ ತೊಂದರೆ ಕೊಡ್ತಾ ಬಾಧೆ ಕೊಡ್ತಾ ಇರ್ಬೋದು. ಅಂಥ ಸಂದರ್ಭದಲ್ಲಿ ಮೊದಲನೆಯದಾಗಿ ಅಡಿಪಾಯ ಅಂದರೆ ಅದು ಮನುಷ್ಯನ ಜೀವನವೇ. ಅದರ ನಂತರದಲ್ಲಿ ಆತ್ಮದ ಪಯಣ ಎಂಬತಕ್ಕಂಥದ್ದು ಬರೋದು. ಹಾಗಾಗಿ ಆತ್ಮರೂಪದಲ್ಲಿ ಯಾರಿದ್ರೂ ಕೂಡ ಅವರೇನು ಮನುಷ್ಯರಾಗಿರ್ಲಿಲ್ಲ ಅಂತಿಲ್ಲ, ಮನುಷ್ಯರಾಗಿದ್ದೇ ಮನುಷ್ಯನ ಜೀವನವನ್ನು ಕಳ್ಕೊಂಡೆ ಆತ್ಮಸ್ಥಿತಿಗೆ ಹೋಗಿರ್ತಕ್ಕಂಥದ್ದು. ಹಾಗಾಗಿ ಇರ್ತಕ್ಕಂಥವ್ರು ವಿವೇಕದಿಂದ ನಡೆದ್ರೆ ತನಗೂ ಉತ್ತಮ, ಪರರಿಗೂ ಉತ್ತಮ. ಇಲ್ದಿದ್ರೆ ಮೊದಲು ಬೆಂಕಿ ಹಾಕಿದ್ರೆ ಮನುಷ್ಯ ಸ್ವಯಂನೇ ಸುಟ್ಕೋತಾನೆ, ನಂತರ ಬೇರೆಯವ್ರಿಗೆ ಬೆಳಕನ್ನ ಕೊಡ್ತಾನೆ. ಹಾಗೆ ತನ್ನ ಕರ್ಮಗಳೇ ಮೊದಲು ಅಶುದ್ಧವಾಗೋದು. ಇನ್ನೊಬ್ಬರ ಕರ್ಮವನ್ನು ಅಶುದ್ಧ ಮಾಡಲಿಕ್ಕೆ ಅವರು ಸ್ವಯಂ ಅಶುದ್ಧ ಕರ್ಮಗಳನ್ನು ಮಾಡಬೇಕು, ಇಲ್ಲದ್ರೆ ಅಶುದ್ಧವಾಗೋದಿಲ್ಲ. ಹೀಗೆ ಮನುಷ್ಯನ ಆಚರಣೆಯೇ ಆತ್ಮದ ಆ ಸ್ಥಿತಿಗತಿಗಳಿಗೆ ಕಾರಣ ಆಗಿರ್ತವೆ. ಮೊದಲ ಫೌಂಡೇಶನ್ ಅಂದರೆ ಮನುಷ್ಯ ಬದುಕಿದ್ದಾಗ ಮಾಡ್ತಕ್ಕಂಥ ಕರ್ಮಗಳು. ಅದಕ್ಕೆ ಪ್ರಕೃತಿಯ ನಿಯಮ ಮತ್ತು ಧಾರ್ಮಿಕ ನಿಯಮ, ಇನ್ನೊಂದು ಕರ್ಮಫಲದ ನಿಯಮ, ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ ಎಂಬತಕ್ಕಂಥದ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕಾಗಿ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವಸ್ತುಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವ್ಯವಹಾರಗಳು ಕೈಗೂಡದ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದು ಆತ್ಮ ಸಮಸ್ಯೆಗಳ ನಿವಾರಣೆಗೆ ಸಹಕಾರಿಯಾಗಿದೆ. ಇದರ ಸದುಪಯೋಗವನ್ನು ನೀವು ಪಡಿಸ್ಕೋಬಹುದು. ಹಾಗೆಯೇ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನಿಮ್ಮ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಆ ಸಮಸ್ಯೆಗಳಿಗೆ ಅನುಗುಣವಾಗಿ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ, ಅದನ್ನು ಪೇ ಮಾಡಿ ನೀವು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಆ ಹಸ್ತ ಸಾಮುದ್ರಿಕಾಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.